ವೀಕ್ಷಕರೇ, bigg boss Kannada season twelve ನಲ್ಲಿ ಅಶ್ವಿನಿ ಗೌಡ ಮತ್ತು ರಕ್ಷಿತಾ ಅವರ ನಡುವೆ ನಡೆದಂತಹ ಆ ಒಂದು ಜಗಳದಿಂದಾಗಿ ಅಶ್ವಿನಿ ಗೌಡ ರಕ್ಷಿತಾಗೆ ನಿಂಗೆ ದಮ್ಮಿದ್ರೆ ಒಂದು ಸಿನಿಮಾದಲ್ಲಿ ನಟಿಸಿ ತೋರಿಸು ಅಂತ ಹೇಳಿದ್ದರು. ಈ ಒಂದು ಎಪಿಸೋಡ್ ಟೆಲಿಕಾಸ್ಟ್ ಆದ ಬೆನ್ನಲ್ಲೇ ಗಾಸಿಪ್ ಸುದ್ದಿಯೊಂದು ಹರಿದಾಡ್ತಿದ್ದು, ನಟ ರಾಜ್ ಬಿ ಶೆಟ್ಟಿ ರಕ್ಷಿತಾಗೆ ತಮ್ಮ ಸಿನಿಮಾದಲ್ಲಿ ಅವಕಾಶವನ್ನ ನೀಡಲಿದ್ದಾರೆ ಅನ್ನುವ ಸುದ್ದಿಯೊಂದು ವೈರಲ್ ಆಗೋದಕ್ಕೆ ಶುರುವಾಯಿತು. ಆದ್ರೆ ಇದೀಗ ಖುದ್ದು ರಾಜ್ ಬಿ ಶೆಟ್ಟಿ ಅವರ ಬಳಿ ಇದರ ಬಗ್ಗೆ ಪ್ರಶ್ನೆ ಮಾಡಿದಾಗ ನಿಜವಾಗ್ಲೂ ರಕ್ಷಿತಾಗೆ ನಟ ರಾಜ್ ಬಿ ಶೆಟ್ಟಿ ತಮ್ಮ ಸಿನಿಮಾದಲ್ಲಿ ಅವಕಾಶವನ್ನು ಕೊಡಲಿದ್ದಾರಾ? ನಟ ರಾಜ್ ಬಿ ಶೆಟ್ಟಿ ಇದರ ಬಗ್ಗೆ ಹೇಳಿದ್ದೇನು ಅನ್ನೋದನ್ನ ಈ ವಿಡಿಯೋದಲ್ಲಿ ನಾವು ನೋಡ್ಕೊಂಡು ಬರೋಣ. ಅದಕ್ಕಿಂತ ಮುಂಚೆ ವೀಕ್ಷಕರೇ, ಯಾರಿಗೆಲ್ಲ ಈ ಸಲದ ಬಿಗ್ ಬಾಸ್ ನಲ್ಲಿ ರಕ್ಷಿತಾ ಮತ್ತು ಗಿಲ್ಲಿ ನಟ ಇಷ್ಟ, ಈ ವಿಡಿಯೋಗೊಂದು ಲೈಕ್ ಮಾಡಿ ಮತ್ತು ಈ ಸಲದ ಬಿಗ್ ಬಾಸ್ ನಲ್ಲಿ ನಿಮ್ಮ ಫೇವರೇಟ್ ಕಂಟೆಸ್ಟೆಂಟ್ ಯಾರು ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ. ವೀಕ್ಷಕರೇ, ರಕ್ಷಿತಾಗೆ ನಿಮ್ಮ ಸಿನಿಮಾದಲ್ಲಿ ಅವಕಾಶ ಕೊಡ್ತಿದ್ದೀರಾ ಅಂತ ರಾಜ್ ಬಿ ಶೆಟ್ಟಿ ಅವರ ಬಳಿ ಕೇಳಿದಾಗ ಇದಕ್ಕೆ ಉತ್ತರಿಸಿದ ನಟ ರಾಜ್ ಬಿ ಶೆಟ್ಟಿ, ರಕ್ಷಿತಾಗೆ ಸಿನಿಮಾದಲ್ಲಿ ಅವಕಾಶ ಕೊಡ್ತಿದ್ದೇನೆ ಅನ್ನುವ ಸುದ್ದಿ ಫೇಕ್ ನ್ಯೂಸ್ ಆಗಿದ್ದು, ಮುಂದೆ ಯಾವತ್ತಾದ್ರೂ ರಕ್ಷಿತಾಗೆ ಹೊಂಬುವಂತ ಕ್ಯಾರೆಕ್ಟರ್ ಸಿಕ್ಕಿದ್ರೆ ಅವಾಗ ಹೇಳೋಕ್ಕಾಗಲ್ಲ, ಆದ್ರೆ ಈಗ ಬರ್ತಿರುವಂತಹ ಸುದ್ದಿ ಫೇಕ್ ಅಂತ ರಾಜ್ ಬಿ ಶೆಟ್ಟಿ ಅವರು ಹೇಳಿದ್ದಾರೆ. ವೀಕ್ಷಕರೇ, ನಿಮ್ಗೆ ಇದರ ಬಗ್ಗೆ ಏನ್ ಅನಿಸುತ್ತೆ ಅನ್ನೋದನ್ನ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ.